ನಮಸ್ಕಾರ, ಅಸ್ಸಲಾಮ್ ಅಲೈಕುಮ್. ನನ್ನ ಹೆಸರು ಟಿ ಅಸ್ಗರ್ ಅಂತ ಹೇಳಿ. ನಿನ್ನೆ ನಡೆದಂಥ ಒಂದು ವಿಷಯದ ಬಗ್ಗೆ ಮಾತನಾಡ್ಲಿಕ್ಕೆ ಬಂದಿದ್ದೀನಿ. ಮಾನ್ಯರೇ, ದಾವಣಗೆರೆ ನಗರದಲ್ಲಿ ಕಾರ್ಲ್ಮಾರ್ಕ್ಸ್ ನಗರದಲ್ಲಿ ನಡೆದಂಥ ಘಟನೆಯನ್ನು ವಿರೋಧಿಸಿ ಒಂದಿಷ್ಟು ಜನರು, ಭಾರತೀಯ ಜನತಾ ಪಕ್ಷ ಮತ್ತು ಹಿಂದೂ ಪರ ಸಂಘಟನೆ ಅಂತ ಹೇಳಿಕೊಳ್ಳುವಂಥ ಜನರು ನಿನ್ನೆ ಒಂದು ಹೋರಾಟವನ್ನು ನಡೆಸಿದರು. ಆ ಹೋರಾಟದಲ್ಲಿ ರಾಜಶೇಖರ್ ನಾಗಪ್ಪ ಅನ್ನೋರು ಒಂದು ಮಾತನ್ನು ಹೇಳಿದರು. ಹಳ್ಳಿ ಮರ ಪಾಕಿಸ್ತಾನದಲ್ಲಿದೆಯೋ, ಭಾರತದಲ್ಲಿದೆಯೋ, ನೇಪಾಳದಲ್ಲಿದೆಯೋ, ಎಲ್ಲಿದೆಯೋ ಅಂತ ಹೇಳಿ ಅರ್ಥ ಆಗ್ತಾ ಇಲ್ಲ ಅಂತ ಹೇಳಿ ಅವ್ರಿಗೆ ಹೇಳಲು ನಾನು ಬಯಸ್ತೀನಿ. ಮಾನ್ಯರೇ, ಗಣಪತಿ ವಿಸರ್ಜನಾ ಒಂದು ಮೆರವಣಿಗೆಯನ್ನು ಹಳ್ಳಿ ಮರ ಸರ್ಕಲಲ್ಲಿ ಒಂದು ನಾಲ್ಕರಿಂದ ಐದು ಮೆರವಣಿಗೆಯನ್ನು ಹೋಗಿರೋದನ್ನು ನಾವು ಕಂಡಿದ್ದೇವೆ. ಅದೇ ರೀತಿ ಪೊಲೀಸರು ಕೂಡ ಅನುಕೂಲ ಮಾಡಿಕೊಟ್ಟಿದ್ರು. ನಮ್ಮ ವೆಂಕಾಭೋಯಿ ಕಾಲೋನಿ ನಿವಾಸಿ ನಾನು. ವೆಂಕಾಭೋಯಿ ಕಾಲೋನಿಯ ಗಣಪತಿ ಕೂಡ ವಿಸರ್ಜನೆ ಮಾಡಲಿಕ್ಕೆ ಹಳ್ಳಿ ಮರಳ ಮರ ಸರ್ಕಲಿಂದನೇ ಹೋಯಿತು. ಅದೇ ರೀತಿ ಬಮ್ ಒಂದು ಏನು ನಮ್ಮ ಬೇತೂರು ರಸ್ತೆಯ ಒಂದು ಗಣಪತಿಯನ್ನು ವಿಸರ್ಜನೆ ಮಾಡಲಿಕ್ಕೆ ಅಲ್ಲಿಂದಾನೇ ಹೋಯಿತು. ಸುತ್ತಲೂ ದಾವಣಗೆರೆಯ ಆಜಾದ್ ನಗರ ಠಾಣಾ ವ್ಯಾಪ್ತಿಯ ಸುತ್ತಲೂ ಒಂದು ಬಹುಸಂಖ್ಯೆಯಲ್ಲಿ ಇರ್ತಕ್ಕಂಥ ಮುಸ್ಲಿಂ ಏರಿಯಾ ಇದೆ. ಅದಕ್ಕೆ ಸಣ್ಣ ಸಣ್ಣವಾದಂಥ ಏರಿಯಾ, ದಲಿತರ ಏರಿಯಾ, ಹಿಂದುಳಿದವರ ಏರಿಯಾಗಳು ಇದ್ದಾವೆ. ಇಲ್ಲಿ ಕೋಮು ಭಾವನೆಯನ್ನು ಕೆರಳಿಸಲಿಕ್ಕೆ ಒಂದು ಪ್ರಯತ್ನವನ್ನು ನಡೆಸಲಾಗ್ತಾ ಇದೆ. ಈ ಪ್ರಯತ್ನದಲ್ಲಿ ಅಲ್ಪ ಅಲ್ಪ ಪ್ರಮಾಣದ ನಿಮ್ಮ ಸಕ್ಸಸ್ ಆಗಿರ್ಬೋದು ನಾನು ಅನ್ಕೊಳ್ತೇನೆ. ಕಾರ್ಲ್ಮಾರ್ಕ್ಸ್ ನಗರ ಆಗಿರ್ಬೋದು, ಈ ಹಿಂದೆ ಅಲ್ಲಿ ಸೇರಿರ್ತಕ್ಕಂಥ ಆನೆಕೊಂಡ ಆಗಿರ್ಬೋದು, ಅಥವಾ ಸುತ್ತಮುತ್ತಲು ಏರಿಯಾದಲ್ಲಿ ದಿನನಿತ್ಯದ ಪ್ರಯತ್ನಗಳು, ಸಣ್ಣ ಸಣ್ಣ ವಿಷಯಕ್ಕೆ ದಿನನಿತ್ಯದ ಪ್ರಯತ್ನಗಳು ನಡೀತಾ ಇದ್ದಾವೆ. ಒಂದು ಕೋಮು ಗಲಭೆಯಾಗಿ ಪರಿವರ್ತನೆ ಆಗಬೇಕು ಅಂತ ಹೇಳಿ ಇದನ್ನು ನಾನು ಖಂಡಿಸ್ತೇನೆ. ಯಾಕಂತ ಹೇಳಿದರೆ ಕಾರ್ಲ್ಮಾರ್ಕ್ಸ್ ನಗರ್ ನಗರದಲ್ಲಿ ನಡೆದಂಥ ವಿಷಯ ಅಕ್ಕಪಕ್ಕದ ಮನೆಯರ ಒಂದು ಬ್ಯಾನರ್ ಕಟ್ಟುವ ವಿಷಯದಲ್ಲಿ ನಡೆದಂಥ ಜಗಳವನ್ನು ಇಡೀ ಸಮುದಾಯಕ್ಕೆ ಅದನ್ನು ಬಳದು ಹಿಂದೂ ಮುಸ್ಲಿಂ ಅಂತ ಗಲಭೆ ಹಚ್ಚುವ ನಿಟ್ಟಿನಲ್ಲಿ ಪ್ರಯತ್ನಗಳನ್ನು ಪಡ್ತಾ ಇದ್ದಾರೆ. ಯಾವುದೇ ಒಂದು ಏರಿಯಾ ಗಲ್ಲಿಗಳಲ್ಲಿ ಯಾವುದೇ ಸಮುದಾಯದವರು ಹೋಗಬೇಕಾದ್ರೆ, ಒಂದು ಮೆರವಣಿಗೆ ಹೋಗಬೇಕಾದ್ರೆ ಅಲ್ಲಿ ಶಾಂತಿ ಬಯಸಿ ಒಂದು ಸೌಹಾರ್ದತವಾದಂಥ ಅವ್ರ ಸಮುದಾಯಕ್ಕೆ ಸೇರಿದಂಥ ಘೋಷಣೆಗಳನ್ನು ಕೂಕ್ಕಂತ ಹೋಗಿದರೆ ಪೊಲೀಸರು ಬೇಡ ಅಂತ ಖಂಡಿತವಾಗ್ಲೂ ಹೇಳಲ್ಲ. ಬೇರೆ ಸಮುದಾಯಗಳಿಗೆ ಉದ್ರೇಕಕ್ಕೊಳಗಾಗುವಂಥದ್ದು, ಬೇರೆ ಸಮುದಾಯಗಳಿಗೆ ಮನಸ್ಸಿಗೆ ನೋವಾಗುವಂಥ ಘೋಷಣೆಗಳನ್ನು ಹಾಕೊಂಡು ಹೋದರೆ ಮತ್ತು ಪೊಲೀಸರು ಅವ್ರ ಕೆಲಸ ಮಾಡ್ತಾರೆ ಅಂತ ಜಾಗಗಳಲ್ಲಿ ಪರ್ಮಿಷನ್ ಕೂಡ ಕೊಡಲ್ಲ. ಅಂಥದ್ದಿತ್ಕಂದು ಇವತ್ತು ನಾಳೆ ನಾವು ಏನೋ ಗೆಲ್ಲಬೇಕು ಅನ್ನೋ ದೃಷ್ಟಿಕೋನದಿಂದ, ಚುನಾವಣೆಗಳು ಬಂದರೆ ಗೆಲ್ಲಬೇಕು ಅನ್ನೋ ದೃಷ್ಟಿಕೋನದಿಂದ ದಾವಣಗೆರೆ ದಕ್ಷಿಣ ವಿಧಾನಸಭಾ ಕ್ಷೇತ್ರವನ್ನು ಹದವಾದ ಭೂಮಿಯನ್ನು ನಿರ್ಮಾಣ ಮಾಡಲಿಕ್ಕೆ ಏನು ಹೊರಟಿದ್ದಾರೆ ಭಾರತೀಯ ಜನತಾ ಪಕ್ಷದವರು, ಇದು ಸಾಧ್ಯವಿಲ್ಲ. ಇಲ್ಲಿ ಯಾವ ಕಾರಣಕ್ಕೂ ಒಂದು ಕಾಲದಲ್ಲಿ ಪಂಪಾಪತಿಯವರು ಏನು ಇಲ್ಲಿ ಜಾತ್ಯತೀತವಾದಂಥ ಒಂದು ಬೀಜವನ್ನು ಹಾಕಿ ಹೆಮ್ಮರವಾಗಿ ಬೆಳೆದಿರ್ತಕ್ಕಂಥ ಈ ಏರಿಯಾಗಳು ಯಾವತ್ತೂ ಬಿ ಜೆ ಪಿ ಗೆಲ್ಲಿಕ್ಕೆ ಸಾಧ್ಯ ಇಲ್ಲ. ಕಾರಣ ಇಲ್ಲಿ ಇರ್ತಕ್ಕಂಥ ಹಿಂದೂಗಳು, ದಲಿತರು, ಹಿಂದುಳಿದಂಥವರು, ಮುಸಲ್ಮಾನರು ಯಾವ ಕಾರಣಕ್ಕೂ ಇಲ್ಲಿ ನಿಮ್ಮ ಒಂದು ಏನು ದೇವೋದ್ದೇಶ ಇದೆ ಅದು ಈಡೇರಿಸಿ ಕೊಡಲ್ಲ. ಅನಿವಾರ್ಯ ಪರಿಸ್ಥಿತಿಯಲ್ಲಿ ಕೆಲವೊಬ್ಬರಿಗೆ ಗೆಲ್ಲಿಸ್ತಾ ಇದ್ದಾರೆ ವಿನಃ ಅವರು ಕೂಡ ಅನಿವಾರ್ಯ ಅಲ್ಲ. ಇಲ್ಲಿ ಬೇರೆ ರೀತಿಯ ಆಲೋಚನೆ ಇದ್ರೂ ಕೂಡ ಅನಿವಾರ್ಯ ಪರಿಸ್ಥಿತಿಯಲ್ಲಿ ಕೆಲವೊಬ್ಬರು ಗೆಲ್ಕಂತ ಬರ್ತಾ ಇದ್ದಾರೆ. ಮಾನ್ಯರೇ, ಯಶವಂತರಾವ್ ಜಾಧವ್ ಅವರು ಒಂದು ಮಾತು ಹೇಳ್ತಾ ಇರ್ತಾರೆ ಪತ್ರಿಕಾಗೋಷ್ಠಿಯಲ್ಲಿ, ಮುಸಲ್ಮಾನರು ಕಡೆಯಿಂದ ನಾನು ಚುನಾವಣೆಗಳಲ್ಲಿ ಸೋಲ್ತಾ ಇದ್ದೀನಿ, ಸೋಲಿದ್ದೀನಿ, ಸೋಲಿದ್ದೀನಿ ಅಂತ ಹೇಳಿ. ನನ್ನ ಹಿರಿಯ ಸೋದರಾದಂಥ ಯಶವಂತರಾವ್ ಜಾಧವ್ ಅವರಿಗೆ ನಾನು ಹೇಳಲಿಕ್ಕೆ ಬಯಸ್ತೀನಿ, ಅಣ್ಣ, ನೀವು ಪ್ರಾಮಾಣಿಕವಾಗಿ ಒಂದು ಎದೆಯಲ್ಲಿ ಕೈ ಇಟ್ಕೊಂಡು ಹೇಳಿ, ಮುಸಲ್ಮಾನರ ಕಡೆಯಿಂದ ನಗರಸಭೆ ಅಧ್ಯಕ್ಷ ಆಗಿಲ್ವಾ ನೀವು? ಮುಸಲ್ಮಾನರ ಒಂದು ಮತ, ಕೆ ಸಿ ಫಜ್ಲು ಅವರು ಒಂದು ಮತ ನೀಡೋದ್ರಿಂದ ನೀವು ನಗರಸಭೆ ಅಧ್ಯಕ್ಷರಾಗಿದ್ರಿ, ಅದು ನೀವು ಮರೆಯೋಕ್ಕೆ ಸಾಧ್ಯ ಇಲ್ಲ. ಅಧ್ಯಕ್ಷರಾಗಿದ್ದ ಮೇಲೆ ನಿಮ್ಮ ಹೆಸರನ್ನು ಮುಂಚೂಣಿಯಲ್ಲಿ ಬಂತು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಚುನಾವಣೆಯಲ್ಲಿ ನೀವು ಏನು ಸ್ಪರ್ಧೆ ಮಾಡಿದ್ರಿ ಬಿ ಜೆ ಪಿಯಿಂದ, ಅವತ್ತು ಅತಿ ಹೆಚ್ಚು ಮತ ತಗೊಳ್ಳಿಕ್ಕೆ ಮುಸ್ಲಿಂ ಸಮುದಾಯದ ಒಂದು ಕಿರು ಕೊಡುಗೆ ಕೂಡ ಇತ್ತು. ಅವತ್ತು ಮುಸ್ಲಿಂ ಸಮುದಾಯ ನಿಮ್ಮ ಬೆನ್ನೆಲುಬಿಗೆ ಒಬ್ಬ ಹಿಂದುಳಿದ ಸಮುದಾಯಕ್ಕೆ ಸೇರಿದಂಥ ಯಶವಂತರಾವ್ ಗೆಲ್ಲಬೇಕು ಅಂತ ಒಂದಿಷ್ಟು ಜನ ನಿಮಗೆ ಅವತ್ತು ಬೆಂಬಲಿಸಿದ್ರು. ಯಾಕೋ ಇತ್ತೀಚೆಗೆ ನಿಮ್ಮ ಮಾತುಗಳನ್ನು ಯಾಕೋ ಬೇರೆ ರೀತಿಯಲ್ಲಿ ಬರ್ತಾ ಇದೆ, ನನಗೆ ಅರ್ಥ ಆಗ್ತಾ ಇಲ್ಲ. ಇಲ್ಲಿಯ ಪರಿಸ್ಥಿತಿ, ಅಲ್ಲಿ ಏನೋ ಸೇರಿರ್ತಾರೆ ಜನ ಬಿ ಭಾರತೀಯ ಜನತಾ ಪಕ್ಷದವರು, ಅವರಲ್ಲಿ ಯಶವಂತರಾವ್ ಅವ್ರಿಗೆ ಕ್ಕಿಂತ ಬೇರೆಯವರಿಗೆ ಮತ್ತೊಬ್ಬರಿಗೆ ಏನೋ ಇಲ್ಲಿಯ ಪರಿಸ್ಥಿತಿಗಳು ನನ್ನ ಅವ್ರಿಗೆ ತಿಳಿದಿಲ್ಲ ಅಂತ ನಾನು ಅನ್ಕೊಳ್ತೀನಿ. ಕಾಲ್ಮಸ್ ನಗರ ಆಗಿರ್ಬೋದು, ಇಲ್ಲಿ ಇರ್ತಕ್ಕಂಥ ಎಲ್ಲ ಸ್ಲಮ್ ಏರಿಯಾಗಳು ಬಹಳ ಆಳವಾಗಿ ಅರ್ಥ ಮಾಡಿರ್ತಕ್ಕಂಥ ಯಶವಂತರಾವ್ ಅವರು ಇಲ್ಲಿ ಆಗ್ತಾ ಇರ್ತಕ್ಕಂಥದ್ದು ಕೋಮುವಾದದ ಬಗ್ಗೆ, ಇಲ್ಲಿ ಆಗ್ತಾ ಇರ್ತಕ್ಕಂಥದ್ದು ಅನ್ಯಾಯದ ಬಗ್ಗೆ ನಾನು ಮಾತಾಡ್ತೀನಿ, ಫ್ಯೂಚರಲ್ಲಿ ನಾನು ಇದು ಮಾಡ್ತೀನಿ ಅದು ಮಾಡ್ತೀನಿ ಅಂತ ಹೇಳ್ತಾ ಇರ್ತಾರೆ. ಆದರೆ ಒಂದು ಸಮುದಾಯಕ್ಕೆ ಅನ್ಯಾಯ ಆಗ್ತಾ ಇದೆ, ತಾವು ಕೂಡ ಇಲ್ಲಿ ಇದರಲ್ಲಿ ಇದರ ಭಾಗವಾಗ್ತಾ ಇದ್ದೀರಾ ಅಂತ ನಾನು ನಿಮಗೆ ಒಂದು ಸ್ನೇಹಪೂರ್ವಕ ಹಿರಿಯ ಅಣ್ಣನು ಅಂತ ಹೇಳಲಿಕ್ಕೆ ಬಯಸ್ತೇನೆ. ನಿಮ್ಮ ಜೊತೆಯಲ್ಲಿ ಅನೇಕ ಸಂದರ್ಭಗಳಲ್ಲಿ ದುಡ್ದಿರ್ತಕ್ಕಂಥ ಮುಸ್ಲಿಂ ಸಮುದಾಯದ ಜನ ಇದ್ದಾರೆ, ನೀವು ಈ ಭಾಗಕ್ಕೆ ಅರ್ಥ ಮಾಡ್ಕೊಂಡಿರಾ ಅಂತ ಹೇಳಿ ಒಂದು ಸ್ನೇಹಪೂರ್ವದಲ್ಲಿ ನಮ್ ನಾನು ನಿಮಗೆ ಹೇಳಲಿಕ್ಕೆ ಬಯಸ್ತೇನೆ. ಸ್ನೇಹಿತರೆ, ಇವತ್ತು ಏನು ಕಾರ್ಲ್ಮಾರ್ಕ್ಸ್ ನಗರ ಆಗಿರ್ಬೋದು, ಮತ್ತೊಂದು ಏರಿಯಾ ಆಗಿರ್ಬೋದು, ಕೋಮು ದ್ವೇಷದ ಬೀಜಗಳನ್ನು ಬಿತ್ತಲಿಕ್ಕೆ ಪ್ರಯತ್ನ ಪಡ್ತಾರೆ. ಈ ಬೀಜ ಯಾವತ್ತೂ ಒಂದು ಗಿಡ ಮರ ಆಗಿ ಬೆಳಿಲಿಕ್ಕೆ ಸಾಧ್ಯ ಇಲ್ಲ. ದಾವಣಗೆರೆ ದಕ್ಷಿಣ ನಗರದ ಅಥವಾ ಈ ನಗರ ವ್ಯಾಪ್ತಿಯಲ್ಲಿ ನಲವತ್ತೆಂಟರಿಂದ ನಲವತ್ತೊಂಬತ್ತು ಸ್ಲಮ್ ಏರಿಯಾಗಳಿದಾವೆ. ನೀವು ನಿಜವಾಗ್ಲೂ ಏನಾದರೂ ಕೆಲಸ ಮಾಡಬೇಕಂತ ಹೇಳಿದರೆ ಭಾರತೀಯ ಜನತಾ ಪಕ್ಷದವರು ಇಲ್ಲಿಯ ಜ್ವಾಲಂತ ಸಮಸ್ಯೆ, ಬಡವರ ಸಮಸ್ಯೆ ಇಟ್ಕೊಂಡು ಹೋರಾಟ ಮಾಡಿದರೆ ಗೆಲ್ಲಿಕ್ಕೆ ಸಾಧ್ಯ ಹೊರತು ನಿಮ್ಮಿಂದ ಈ ರೀತಿಯ ಕೋಮು ದ್ವೇಷಗಳಿಂದ ಗೆಲ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಅದೇ ರೀತಿ ಸಚಿವ ಎಸ್ ಎಸ್ ಮಲ್ಲಿಕಾರ್ಜುನ್ರವರು ಈ ಗಲಾಟೆಗೂ ನನಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ ಅಂತಕ್ಕಂಥ ಒಂದು ಶಾಂತಿಯನ್ನು ಏನು ತಾಳಿದ್ದಾರೆ, ಇದಕ್ಕೆ ನನ್ನ ವಿರೋಧ ಇದೆ. ತಕ್ಷಣವೇ ಅವರು ಬಂದು ಏನೋ ಒಂದು ಆ ಏರಿಯಾದಲ್ಲಿ ನಡೆದಿದೆ ಅಂತ ಹೇಳಿ ಒಂದು ಕೃತಕ ಗಲಭೆ ಅಂತಾನೆ ನಾನು ಹೇಳ್ತೀನಿ. ಅಲ್ಲಿ ಏನೋ ಅಷ್ಟು ಇವರು ಮೀಡಿಯಾ ಮತ್ತು ಈ ಜನ ಏನು ಹೇಳ್ತಾ ಇದ್ದಾರೆ ಅಷ್ಟು ನಡೆದಿಲ್ಲ, ಹಂಗಾಗಿ ಕೃತಕ ಗಲಭೆ ಏನೋ ನಡೆದಿದೆ. ಈ ಕೃತಕ ಗಲಭೆ ಯಾಕೆ ನಡೆದಿದೆ, ಯಾರಿಂದ ನಡೆದಿದೆ ಅಂತ ಹೇಳಿ ಸಚಿವರು ಇದರ ಬಗ್ಗೆ ಕುಲಂಕಷವಾಗಿ ಸ್ವಲ್ಪ ತಿಳ್ಕೊಂಡು ಅಲ್ಲಿರ್ತಕ್ಕಂಥ ಜನರಲ್ಲಿ ಶಾಂತಿ ವಿಶ್ವಾಸ ಮೂಡಿಸುವಂಥ ಕೆಲಸ ಮಾಡಬೇಕು ಅಥವಾ ಲೋಕಸಭಾ ಸದಸ್ಯರು ಬರಬೇಕು. ಶಾಮನೂರು ಶಿವಶಂಕರಪ್ಪನವರು ಹಿರಿಯರು, ಅವ್ರ ವಯಸ್ಸಿಗೆ ನಾವು ಏನು ಈ ಸಂದರ್ಭದಲ್ಲಿ ಹೇಳಲಿಕ್ಕಾಗಲ್ಲ. ಅವ್ರು ಈ ಕ್ಷೇತ್ರ ಶಾಸಕರು ಇದ್ದಾರೆ, ಅವರು ಗಟ್ಟಿಮುಟ್ಟು ಇರೋ ತನಕ ಈ ಕ್ಷೇತ್ರವನ್ನು ಶಾಂತಿಪೂರ್ವಕವಾಗಿ ಇರಬೇಕು ಅಂತ ಬಯಸಿ ನಡ್ಕೊಂಡು ಹೋಗಿದ್ದಾರೆ ಅವರು ಕೂಡ. ಆದ್ದರಿಂದ ಮತ್ತೊಮ್ಮೆ ನಾನು ಏನು ಅಟ್ರಾಸಿಟಿ ಹಾಕಿದ್ದಾರೆ, ಯಾವ ಕಾರಣಕ್ಕೂ ಮುಸ್ಲಿಂ ಸಮುದಾಯದವ್ರಿಗೆ ಗೊತ್ತಿಲ್ಲ ಅಟ್ರಾಸಿಟಿ ಅಂತ ಹೇಳಿದರೆ ಏನು, ಹಿಂದೂ ಸಹೋದರಲ್ಲಿ ಇರ್ತಕ್ಕಂಥ ಜಾತಿ ವ್ಯವಸ್ಥೆ ಬಗ್ಗೆ ಗೊತ್ತಿಲ್ಲ. ಆದರೆ ಅನ್ಯಾಯವಾಗಿ ಈ ಅಟ್ರಾಸಿಟಿ ಕೇಸನ್ನು ಮುಸ್ಲಿಂ ಸಮುದಾಯದವ್ರ ಬಗ್ಗೆ ಮೇಲೆ ಹಾಕಿದಾರಲ್ಲ, ಇದಕ್ಕೆ ನಾನು ವಿರೋಧ ಮಾಡ್ತೀನಿ. ಆದ್ದರಿಂದ ಸಚಿವ ಎಸ್ ಎಸ್ ಮಲ್ಲಿಕಾರ್ಜುನ್ ಸಾಹೇಬರಿಗೆ ನಾನು ವಿನಂತಿ ಮಾಡ್ತೀನಿ, ತಕ್ಷಣವೇ ತಾವು ಬಂದು ಈ ಸ್ಲಮ್ ಏರಿಯಾಗಳಲ್ಲಿ ಏನಾಗ್ತಾ ಇದೆ ಅಂತ ಹೇಳಿ ತಾವು ತಿಳ್ಕೊಂಡು ಇಲ್ಲಿ ಏನು ದ್ವೇಷದ ಒಂದು ಜ್ವಾಲೆ, ದ್ವೇಷ ಬಿತ್ತಾಕತ್ತಾರೆ, ಅದಕ್ಕೆ ತೆಗೆದು ಹಾಕಲಿಕ್ಕೆ ನಿಮ್ಮಿಂದ ಸಾಧ್ಯವಾಗಿದೆ. ಆದ್ದರಿಂದ ತಾವು ಇಲ್ಲಿ ಬಂದು ಗಮನ ಹರಿಸಿ ಈ ವಿಷಯವನ್ನು ಗಂಭೀರವಾಗಿ ಗಮನ ಹರಿಸಿ ಇದು ತಿಳಿಗೊಳಿಸಬೇಕು ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ನನ್ನನ್ನು ಕೇಳ್ತಾ ಇದ್ದೀರಾ ನೀವೆಲ್ಲರಿಗೆ ಧನ್ಯವಾದಗಳು. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ. ಅಸ್ಸಲಾಮು ಅಲೈಕುಮ್.